ಅವರ ಒಂದು ಈ ಪ್ರಯಾಣದ ಬಗ್ಗೆ ಹೇಳಬೇಕು ಅಂದರೆ ಅದು ನನಗಿಂತ ಇಲ್ಲಿರೋರು ನಿಮ್ಮಲ್ಲಿ ಬೇಕಾದಷ್ಟು ಜನ ಅವ್ರನ್ನ ಇನ್ನಷ್ಟು ಚೆನ್ನಾಗಿ ಹತ್ತಿರದಿಂದ ನೋಡಿರೋರು ಇದ್ದೀರಾ, ಅವ್ರ ಬಗ್ಗೆ ಇನ್ನಷ್ಟು ತಿಳಿದವರು ಇದ್ದೀರಾ. ನನ್ನ ಹತ್ರ ಅಷ್ಟು ಈ ಒಂದು 27 ವರ್ಷಗಳಲ್ಲಿ ನಾನೇನು ನೋಡಿದ್ದೀನಿ ಅದರಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. ಅವರ ಒಂದು ಈ ಸಿನಿಮಾದಲ್ಲಿ ಪ್ರಯಾಣ ಸ್ಟಾರ್ಟ್ ಆಗಿದ್ದು ಎಷ್ಟೋ ವರ್ಷಗಳಾಯಿತು, 45 ವರ್ಷ. ಅದರಲ್ಲಿ ಅವರಿಗೆ ಅನ್ನದಾತರಾಗಿದ್ದ ನಿರ್ಮಾಪಕರು ಅವರಿಗೆ ಒಳ್ಳೆ ಒಳ್ಳೆ ಪಾತ್ರಗಳು ಕೊಟ್ಟು ಅವರನ್ನು ನಟರಾಗಿ ಕರ್ನಾಟಕ ಜನ ಮೆಚ್ಚುವಂಥ ಮೇರು ನಟನಾಗಿ ಮಾಡೋಕ್ಕೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟಿದ್ದ ನಿರ್ದೇಶಕರು, ಸಹ ಕಲಾವಿದರು, ತಾಂತ್ರಜ್ಞ ವರ್ಗದವರು ಎಲ್ಲರೂ ಇದ್ದೀರಾ. ಎಲ್ಲರಿಗಿಂತ ಹೆಚ್ಚಾಗಿ ಅವರನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ ಅಭಿಮಾನಿಗಳು, ಸಮಸ್ತ ಕರುನಾಡಿನ ಜನತೆ, ಅವರೆಲ್ಲರಿಗೂ ನನ್ನ ಪಾದಾಭಿವಂದನೆಗಳು. ಅಂಬರೀಷ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಏನು ಅಂತ ನಾನು ಪದಗಳು ಹುಡುಕ್ಲಿ. ನಾನು ನೋಡಿರೋವಂಥ ನನ್ನ ಅಂಬರೀಷ್ ಅವರು ಒಳ್ಳೆ ಮಗನಾಗಿದ್ದರು, ಒಳ್ಳೆ ಸಹೋದರನಾಗಿದ್ದರು, ಒಳ್ಳೆ ಗಂಡನಾಗಿದ್ದರು, ಒಳ್ಳೆ ತಂದೆಯಾಗಿದ್ದರು, ಒಳ್ಳೆ ಸ್ನೇಹಿತನಾಗಿದ್ದರು, ಒಳ್ಳೆ ನಟ, ಒಳ್ಳೆ ರಾಜಕೀಯ ನಾಯಕ, ಒಳ್ಳೆ ಸಮಾಜ ಸೇವಕ. ಅವರು ಒಬ್ಬ ರಾಜನಾಗೇ ಬಾಳಿದ್ರು, ರಾಜನಾಗೇ ಹೋದರು. ಆ ಒಂದು ಪ್ರಯಾಣದಲ್ಲಿ ಅವರಿಗೆ ರಾಜಕಾರಣದಲ್ಲಾಗ್ಬೋದು, ಅವ್ರ ಜೀವನದಲ್ಲಾಗ್ಬೋದು, ಸ್ನೇಹಿತರು, ಅವರಿಗೆ ಬೆಂಬಲ ಕೊಟ್ಟವರು, ಇವರೆಲ್ಲರಿಗೂ ನನ್ನ ಧನ್ಯವಾದಗಳು. ಈ ಒಂದು ಅಂತಿಮ ಪ್ರಯಾಣ ಏನಿತ್ತು ಅದನ್ನು ಅರಸನಾಗೆ ಕಳಿಸ್ಕೊಟ್ಟಿದ್ದೀರಾ. ಅದಕ್ಕೆ ಮುಖ್ಯವಾಗಿ ನಾನು ನಮ್ಮ ಕುಮಾರಣ್ಣ ಅವ್ರಿಗೆ ನನ್ನ ಕೈ ಜೋಡಿಸಿ ನಮಸ್ಕಾರ ಹೇಳ್ತೀನಿ. ಸರಿಯಾದ ಸಮಯಕ್ಕೆ ಸರಿಯಾದ ದಿಟ್ಟ ನಿರ್ಧಾರ ತಗೊಂಡು ಅವರು ಇದನ್ನು ನಡೆಸ್ಕೊಟ್ಟಿರುವಂಥ ರೀತಿ ನಿಜವಾಗ್ಲೂ ನಿಮಗೆ ಸಮಸ್ತ ನಾಡಿನ ಜನತೆ, ಅಂಬರೀಷ್ ಅವರ ಅಭಿಮಾನಿಗಳು, ಮಂಡ್ಯದ ಜನ, ಮಂಡ್ಯದ ಅಭಿಮಾನಿಗಳು ಏನಿದ್ದಾರೆ ಅವರೆಲ್ಲರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಿಗಿ ಭದ್ರತೆ ಕೊಟ್ಟು ನಮಗೆ ಎಷ್ಟೋ ಸಹಕಾರ ನೀಡಿರುವಂಥ ಎಲ್ಲ ಅಧಿಕಾರಿಗಳಿಗೂ, ಪೊಲೀಸ್ ಇಲಾಖೆಗೆ, ಅವರಿಗೆ ಸಾಥ್ ಕೊಟ್ಟಿರುವಂಥ ಚಿತ್ರರಂಗದ ನಮ್ಮ ಕುಟುಂಬದವರಿಗೆ ನನ್ನ ಕೃತಜ್ಞತೆಗಳು. ಜೊತೆಗೆ ನಿಮ್ಮ ಸಚಿವ ಸಂಪುಟದ ಮಿತ್ರರು ಅವರನ್ನು ಬೆಂಬಲ ಕೊಟ್ಟಿದ್ದಾರೆ. ಮಾಧ್ಯಮದವರು ಯಾವಾಗಲೂ ನೀವು ಅವರನ್ನು ಒಂದು ನಾಯಕನಾಗೋ, ರಾಜಕೀಯವೇ ನಾಯಕನಾಗೋ, ಬರೀ ನಟರಾಗೋ ನೀವು ನೋಡಿಲ್ಲ. ಅವರನ್ನು, ಅವರ ಮಾತುಗಳನ್ನು, ಅವರು ನಿಮ್ಮನ್ನು ಸುಂದರವಾದ ಭಾಷೆಯಲ್ಲಿ ಸಂಬೋಧನೆ ಮಾಡಿದಾಗಲೂ ನೀವು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡು ಅಷ್ಟೇ ಅವರನ್ನು ಪ್ರೀತಿ ತೋರಿಸಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ಅಂಬರೀಷ್ ಅಂತ ನಾನು ಯಾವತ್ತೂ ಕರೆಯೋಕೆ ಆ ಒಂದು ಸಂದರ್ಭ ಇರಲಿಲ್ಲ. ಯಾಕೆಂದರೆ ಅವರು ನನ್ನವರಾಗಿ ಮಾತ್ರ ಯಾವತ್ತೂ ಇರಲಿಲ್ಲ. ಅವರು ಎಲ್ಲರ ಅಂಬರೀಷ್, ಎಲ್ಲರಿಗೂ ಬೇಕಾದವರು. ಅವರನ್ನು ಅವರ ಅತ್ಯಂತ ಪ್ರಿಯವಾದ ಮಂಡ್ಯದ ಜನತೆಗೆ ಅಲ್ಲಿ ಮಂಡ್ಯಕ್ಕೆ ಕರ್ಕೊಂಡು ಹೋಗಿ ಅವರಿಗೂ ದರ್ಶನ ಕೊಡಿಸಿರೋದು ನಿಜವಾಗ್ಲೂ ಮಂಡ್ಯದ ಜನತೆ ಅಂತೂ ನಿಮ್ಮನ್ನು ಎಂದೆಂದಿಗೂ ಮರೆಯಲ್ಲ. ಮತ್ತೊಮ್ಮೆ ನಾನು ಕುಮಾರಣ್ಣ ಅವರಿಗೆ ನನ್ನ ಧನ್ಯವಾದಗಳು ಸಲ್ಲಿಸ್ತೀನಿ. ನಿಮ್ಮ ತಂದೆಯವರಾದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಅಂದರೆ ಅವರಿಗೆ ಅಪಾರವಾದ ಗೌರವ ಇತ್ತು. ಇವತ್ತು ಏನೇ ಇದ್ದರೂ ಅವರು ಪಕ್ಷಾತೀತವಾಗಿದ್ದರು. ಅದೇ ರೀತಿ ನೀವೂ ಅದು ಯಾವುದು ಏನು ಅಂತ ನೋಡ್ದೇನೆ ನಮ್ಮೊಂದಿಗೆ 3 ದಿನ ನಿಮ್ಮ ಕಾಲ ನಮಗೆ ಕೊಟ್ಟು ಎಲ್ಲ ರೀತಿಯ ನೀವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಎಲ್ಲ ನೋಡ್ಕೊಂಡಿರೋ ರೀತಿ ನಿಜವಾಗಲೂ ಎಲ್ಲರ ಪರವಾಗಿ, ಚಿತ್ರರಂಗದ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ನಿಮ್ಮ ಆಶೀರ್ವಾದ. ಅವ್ರಿಗೆ ಒಂದು ಆಸೆ ಇತ್ತು, ಅಭಿಷೇಕ್ ಮೊದಲನೇ ಪಿಕ್ಚರ್ ನೋಡಬೇಕು ಅನ್ನೋ ಆಸೆ ಇತ್ತು. ಅಭಿಷೇಕ್ ಮೇಲೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನನ್ನ ಪ್ರಾರ್ಥನೆ. ಎಲ್ಲರಿಗೂ ಧನ್ಯವಾದಗಳು.